ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯ ಹಣವನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಹಣವನ್ನು ಎರಡು ಕಂತಿನಲ್ಲಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅವರ ಅಕೌಂಟಿಗೆ ಜುಲೈ ತಿಂಗಳ ಹಣ ಏಳನೇ ತಾರೀಕಿಗೆ ರಿಫ್ಲೆಕ್ಟ್ ಆಗುತ್ತೆ, ಒಂಬತ್ತನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ರಿಫ್ಲೆಕ್ಟ್ ಆಗುತ್ತೆ. ಸುಮಾರು ಐದು ಸಾವಿರ ಕೋಟಿ ಹಣವನ್ನು ಈಗಾಗಲೇ ಹಾಕಿ ಬಂದಿದ್ದೀನಿ. ಸೊ ಎರಡೂವರೆ ಸಾವಿರ ಕೋಟಿ ಹಣ ಒಂದು ತಿಂಗಳಿಗೆ, ಇನ್ನು ಎರಡೂವರೆ ಸಾವಿರ ಕೋಟಿ ಹಣ ಇನ್ನೊಂದು ತಿಂಗಳಿಗೆ. ಸೊ ಜುಲೈ ಮತ್ತು ಆಗಸ್ಟ್ ನಾಲ್ಕು ಸಾವಿರ ಹಣವನ್ನು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಗೃಹಲಕ್ಷ್ಮಿಗಳ ಅಕೌಂಟ್ಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಏಳು ಮತ್ತು ಒಂಬತ್ತಕ್ಕೆ ಅವ್ರಿಗೆ ಅದು ತಲುಪುತ್ತೆ. ಹದಿಮೂರು ತಿಂಗಳ ಹಣ, ಹದಿಮೂರು ತಿಂಗಳ ಏನು ನಾವು ಹೋದ ಆಗಸ್ಟ್ನಲ್ಲಿ ನಾವು ಏನು ಹೇಳಿದ್ವಿ, ಹದಿಮೂರು ತಿಂಗಳ ಹಣವನ್ನು ಅವರ ಅಕೌಂಟ್ಗೆ ಹಾಕ್ಬೇಕು.
ಗುಡ್ ನ್ಯೂಸ್ ವೀಕ್ಷಕರ ವೀಕ್ಷಕರ ಈಗಾಗಲೇ ಒಂದು ಗೃಹಲಕ್ಷ್ಮಿ ದುಡ್ಡು ಯಾರಿಗೂ ಬಂದಿಲ್ಲ ವೀಕ್ಷಕರ. ಹೌದು, ಎರಡು ತಿಂಗಳವಾಯಿತು, ಒಂದು ರೂಪಾಯಿ ಕೂಡ ಬಂದಿಲ್ಲ ವೀಕ್ಷಕರ. ಅಂದರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಧಿಕೃತವಾಗಿ ಘೋಷಣೆ ಕೊಟ್ಟಿದ್ದಾರೆ ವೀಕ್ಷಕರ. ಅಂದರೆ ಏಳನೇ ತಿಂಗಳಿಗೆ ಒಂದು ಕಂತು, ಅದೇ ಒಂಬತ್ತನೇ ತಿಂಗಳಿಗೆ ಒಂದು ಕಂತು, ಅಂದರೆ ಎರಡು ಕಂತು ಸಂಪೂರ್ಣವಾಗಿ ನಾಲ್ಕು ಸಾವಿರ ರೂಪಾಯಿ ಇದೇ ತಿಂಗಳು ಜಮಾ ಆಗುತ್ತಂತ ಈಗಾಗಲೇ ಅಧಿಕೃತವಾಗಿ ಘೋಷಣೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು, ಈಗ ತಾನೇ ಅವರು ಕೂಡ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಒಂದು ಫಲಾನುಭವಿಗಳಿಗೆ ಒಂದು ಕ್ರೆಡಿಟ್ ಮಾಡಿದ್ದಾರಂತೆ ವೀಕ್ಷಕರೇ. ಅಂದರೆ ಅದು ಏಳನೇ ತಾರೀಕಿಗೆ ಸಂಪೂರ್ಣವಾಗಿ ಜಮಾ ಆಗುತ್ತೆ ಒಂದು ಕಂತು, ಎರಡನೇ ಕಂತು ಒಂಬತ್ತನೇ ತಿಂಗಳ ಒಂಬತ್ತನೇ ತಾರೀಕಿಗೆ ಜಮಾ ಆಗುತ್ತೆ ವೀಕ್ಷಕರ. ನೋಡಿ ವೀಕ್ಷಕರೇ, ಈಗಾಗಲೇ ಒಂದು ಗುಡ್ ನ್ಯೂಸ್ ಅಂತಲೇ ಕೊಟ್ಟಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಈಗಾಗಲೇ ಬಂದ್ ಆಗಿದೆ ಅಂತ ಹೇಳ್ತಾ ಇದ್ರು, ಆದರೆ ಮತ್ತೆ ರಿಟರ್ನ್ ಈಗಾಗಲೇ ನಾಲ್ಕು ಸಾವಿರ ರೂಪಾಯಿ ಬೀಳಲಿದೆ ವೀಕ್ಷಕರ.